ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಚರಣೆಯನ್ನ ಮಾಡಲಾಯಿತು. ಕಾರ್ಯಕ್ರಮವನ್ನ ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಆಕರ್ಷ್ ಎಂ ರವರು ಉದ್ಘಾಟನೆ ನೆರವೇರಿಸಿ ಪ್ರತಿಜ್ಞಾವಿಧಿಯನ್ನು ಬೋಧನೆ ಮಾಡಿದರು. ನಂತರ ಮಾತನಾಡಿದ ನ್ಯಾಯಾಧೀಶರು, ರಾಜಕೀಯ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಹೆಚ್ಚು ಯುವ ಮತದಾರರನ್ನು ಪ್ರೋತ್ಸಾಹಿಸುವ ಸಲುವಾಗಿ ಭಾರತ ಸರ್ಕಾರ ರಾಷ್ಟ್ರೀಯ ಮತದಾರರ ದಿನವಾಗಿ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ಆಚರಿಸುತ್ತಿದೆ. ಚುನಾವಣಾ ಆಯೋಗದ ಸಂಸ್ಥಾಪನಾ ದಿನವನ್ನು ಗುರುತಿಸಲು ಇದನ್ನು ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಹನ್ನೊಂದರಿಂದ ಪ್ರಾರಂಭಿಸಲಾಗಿದೆ. ಕೆಲವು ಉದಾಹರಣೆ ಸಮೇತ ಒಂದು ಮತದ ಮಹತ್ವವನ್ನ ವಿವರವಾಗಿ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೆಪಿಎಸ್ ಉಪ ಪ್ರಾಂಶುಪಾಲರಾದ ನಂಜುಂಡಯ್ಯ ಆರ್ ರವರು ಮಾತನಾಡಿ, ಎರಡ್ ಸಾವಿರದ ಹನ್ನೊಂದರಲ್ಲಿ ಯುವ ಜನತೆಯನ್ನು ಮತದಾನದ ಕಡೆಗೆ ಸೆಳೆಯಲು ರಾಷ್ಟ್ರೀಯ ಮತದಾರ ದಿನವನ್ನು ಆಚರಣೆ ಮಾಡುತ್ತಾ ಬಂದಿದ್ದೇವೆ. ಇಂದು ನಾವು ಹದಿನೈದನೇ ರಾಷ್ಟ್ರೀಯ ಮತದಾರ ದಿನ ಆಚರಣೆಯನ್ನು ಮಾಡುತ್ತಿದ್ದೇವೆ. ಮತದಾನ ನಮ್ಮ ಹಕ್ಕು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಎಲ್ಲರೂ ಮತದಾನವನ್ನ ತಪ್ಪದೇ ಮಾಡಬೇಕೆಂದು ತಿಳಿಸಿದರು. ನಂತರ ಅಧ್ಯಕ್ಷತೆ ವಹಿಸಿದ ತಹಶೀಲ್ದಾರ್ ಜಯಪ್ರಕಾಶ್ ಆರ್ ರವರು ಮಾತನಾಡಿ, ಪ್ರತಿಯೊಬ್ಬರು ಮತದಾನ ಮಾಡುವ ಮೂಲಕ ನಿಮ್ಮ ಅಕ್ಕಪಕ್ಕದ ಜನರಲ್ಲೂ ಜಾಗೃತಿ ಮೂಡಿಸಿ ಪ್ರಜಾಪ್ರಭುತ್ವದ ಆಶಯ ನೆರವೇರಿಸಲು ಸಹಕರಿಸಿ ಎಂದು ತಿಳಿಸಿದರು. ನಾಲ್ಕನೇ ಶನಿವಾರ ರಜೆ ದಿನವಾದ ಹಿನ್ನೆಲೆ ಕೆಲವು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿರುವುದು ಕಂಡುಬಂದಿತು. ತಾಲೂಕು ಆಡಳಿತ ಗೈರು ಹಾಜರಾದ ಅಧಿಕಾರಿಗಳಿಗೆ ಕ್ರಮ ಜರುಗಿಸುವರೇ ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಚುನಾವಣೆ ಇಲಾಖೆ ನಾಗರಾಜು, ಗಿರೀಶ್, ಭೂ ದಾಖಲೆಗಳ ಸಹಾಯಕ ಅಧಿಕಾರಿ ಉಮೇಶ್, ಕೃಷಿ ಇಲಾಖೆ ಸಹಾಯಕ ಅಧಿಕಾರಿ ಅಮೃತೇಶ್, ತಾಲೂಕು ಪಂಚಾಯಿತಿ ಸಹಾಯಕ ಅಧಿಕಾರಿ ಗುರುಮಹದೇವ, ತೋಟಗಾರಿಕೆ ಇಲಾಖೆ ಶಿವರಂಜಿನಿ, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಯುವ ಮತದಾರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾತಂತ್ರಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇವೆ. ಧನ್ಯವಾದ.
ಈಗ ಸೇರಿದೀವಿ ಅಂತಂದ್ರೆ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಿಸೋದು. ಇದರ ಮೂಲ ಉದ್ದೇಶ ನಮ್ದೇನು ಅಂತಂದ್ರೆ ಯುವ ಮತದಾರರನ್ನ ನಾವು ಸೆಳೆಯಕ್ಕೋಸ್ಕರ ಅಂತ ಮಾಡಿರೋ ಪ್ರೋಗ್ರಾಮ್ ಇದು. ಈಗ ಆಲ್ರೆಡಿ ಹೇಳಿದ್ರು, ಮೊದಲೇ ಹೇಳಿದ್ರೆ ಎರಡ್ ಸಾವಿರದ ಹನ್ನೊಂದರಿಂದ ಇದನ್ನ ನಾವು ಆಚರಿಸ್ಕೊಂತ ಬಂದಿದೀವಿ. ಇದು ಇದು ಯಾವ ಯಾವ ಕಾರಣಕ್ಕೋಸ್ಕರ ಮಾಡಿದ್ವಿ ನಾವು, ಯಾವ ಯಾವ ನೆನಪಿಗೋಸ್ಕರ ಮಾಡಿದ್ವಿ ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಚುನಾವಣಾ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ ಜನವರಿ ಇಪ್ಪತ್ತೈದರಂದು. ಆ ಕಾರಣಕ್ಕೋಸ್ಕರ ಜನವರಿ ಇಪ್ಪತ್ತೈದನ್ನ ಚೂಸ್ ಮಾಡಿ ನಾವು ಇದನ್ನ ಮತದಾರರ ದಿನಾಚರಣೆ ಅಂತ ಆಚರಿಸ್ತಾ ಇದೀವಿ. ಚುನಾವಣಾ ಆಯೋಗ ಅಂದ್ರೆ ಏನು ಅನ್ನೋದು ಪ್ರಶ್ನೆ ಇರ್ಬೋದು. ಚುನಾವಣಾ ಆಯೋಗ ಅಂದ್ರೆ ಅದು ಒಂದು ಇಂಡಿಪೆಂಡೆಂಟ್ ಬಾಡಿ, ಅದು ಅದು ಗೌರ್ಮೆಂಟ್ ಕಂಟ್ರೋಲ್ಡ್ ಬಾಡಿ ಅಲ್ಲ, ಅದು ಇಂಡಿಪೆಂಡೆಂಟ್ ಬಾಡಿ. ಜಸ್ಟ್ ಕೋರ್ಟ್ಸ್ ಇರೋ ತರ, ಜುಡಿಷಿಯಲ್ ಹೈಯರ್ ಜುಡಿಷಿಯರಿ ಇರೋ ತರ ಒಂದು ಇಂಡಿಪೆಂಡೆಂಟ್ ಬಾಡಿ. ಅದು ಚುನಾವಣೆನ ಸೂಪರಿಂಟೆಂಡೆನ್ಸ್ ಮಾಡುತ್ತೆ. ಚುನಾವಣೆ ಹೇಗೆ ನಡೀಬೇಕು, ಯಾವಾಗ ನಡೀಬೇಕು, ಏನ್ ಮಾಡಬೇಕು, ಸೊ ಈ ತರ ಚುನಾವಣೆಗೆ ಸಂಬಂಧಪಟ್ಟಿರೋ ಅಂತಹ ವಿಚಾರಗಳನ್ನ ಅದು ನೋಡ್ಕೊಳ್ಳುತ್ತೆ ಚುನಾವಣಾ ಆಯೋಗ. ನಾವು ಆಲ್ರೆಡಿ ಹೇಳಿದ ಹಾಗೆ ಇದು ಯಾಕೆ ಎರಡ್ ಸಾವಿರದ ಹನ್ನೊಂದರಿಂದ ಬಂತು ಅಂತಂದ್ರೆ ಯುವ ಮತದಾರರು ಮತದಾನದಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ, ಅದು ಕಂಡು ಬರುತ್ತೆ. ಅದಕ್ಕೋಸ್ಕರ ನಾವು ಪಾರ್ಟಿಸಿಪೇಷನ್ ಮಾಡ್ಲಿ, ಯುವ ಯುವ ಜನತೆಯು ಎಲೆಕ್ಷನ್ ಪ್ರೊಸೆಸ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡ್ಲಿ, ಭಾಗವಹಿಸ್ಲಿ ಅನ್ನೋ ಕಾರಣದಿಂದ ಇದು ಬರುತ್ತೆ. ಮೊದಲು ನಮ್ಮಲ್ಲಿ ಏಜ್ ಏನಿತ್ತು ವೋಟ್ ಮಾಡಕ್ಕೆ ಅಂತಂದ್ರೆ ಇಪ್ಪತ್ತೊಂದು ವರ್ಷ ಇತ್ತು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಇಪ್ಪತ್ತೊಂದು ವರ್ಷ ಆಗೋವರೆಗೂ ನಾವು ವೋಟ್ ಮಾಡೋ ಹಾಗಿರ್ಲಿಲ್ಲ. ಆಮೇಲೆ ಅರವತ್ತೊಂದನೇ ತಿದ್ದುಪಡಿ ಬಂದು ಸಂವಿಧಾನಕ್ಕೆ ಏನ್ ಮಾಡ್ತಾರೆ, ಹದಿನೆಂಟು ವರ್ಷಕ್ಕೆ ಇಳಿಸ್ತಾರೆ ಅದನ್ನ. ಅಂದ್ರೆ ಈಗ ಯುವತರ ಯುವಕರು ಮತ್ತು ಯುವತಿಯರು ಹದಿನೆಂಟು ವರ್ಷಕ್ಕೆ ಅವ್ರಿಗೆ ಜ್ಞಾನ ಇದೆ, ಸೊ ತಮ್ಮ ನಾಯಕರನ್ನ ಚೂಸ್ ಮಾಡೋ ಜ್ಞಾನ ಇದೆ ಅಂತ ಒಂದು ಅಭಿಪ್ರಾಯಕ್ಕೆ ಬಂದು ಇಪ್ಪತ್ತೊಂದು ವರ್ಷನ ಹದಿನೆಂಟು ವರ್ಷಕ್ಕೆ ಇಳಿಸ್ತಾರೆ ವೋಟ್ ಮಾಡೋಕ್ಕೋಸ್ಕರ. ವೋಟಿಂಗ್ ನಮ್ಮ ಹಕ್ಕು ಮಾತ್ರನಾ? ಖಂಡಿತ ಅಲ್ಲ, ನಮ್ಮ ಕರ್ತವ್ಯ ಕೂಡ ಹೌದು. ನಾನು ಸುಮಾರು ಜನದ ಜೊತೆ ಸುಮಾರು ಹಾಗೆ ಜನರಲ್ ಆಗಿ ಇಂಟ್ರಾಕ್ಷನ್ ಮಾಡಿದಾಗ ಯಾಕೆ ವೋಟ್ ಮಾಡಲ್ಲ, ರಜೆ ಕೊಡ್ತಾರೆ, ಸರ್ಕಾರ ರಜೆ ಕೊಡ್ತಾರೆ ವೋಟ್ ಮಾಡೋಕ್ಕೋಸ್ಕರ, ಆದ್ರೂ ಯಾಕೆ ವೋಟ್ ಮಾಡಲ್ಲ ಅಂತ ಕೇಳಿದ್ರೆ ಜನಗಳು ಸಾಮಾನ್ಯವಾದ ಉತ್ತರ ನಂದು ಒಂದು ವೋಟ್ ಏನಾಗುತ್ತೆ, ಅದೆಲ್ಲ ನಮ್ಮೆಲ್ಲಾರು ಮನ್ಸಲ್ಲಿರೋಂಥ ಪ್ರಶ್ನೆ. ನಾನು ಒಬ್ಬ ಹೋಗಿ ವೋಟ್ ಮಾಡಿಲ್ಲ ಅಥವಾ ನಾನು ಒಬ್ಳು ಹೋಗಿ ವೋಟ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ, ಏನ್ ಚೇಂಜ್ ಏನಾಗುತ್ತೆ, ಇರೋದು ನಡೆದೇ ನಡೆಯುತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನೂ ಇದನ್ನೇ ಅಂದ್ಕೊಂಡು ಕೂತ್ಕೊಂಡಾಗ ಖಂಡಿತ ಅದಕ್ಕೆ ಎಫೆಕ್ಟ್ ಆಗುತ್ತೆ. ನೀವು ನೀವು ಒಬ್ರು ಅಂದಾಗ ಎಫೆಕ್ಟ್ ಆಗದೆ ಇರಬಹುದು ಮೆಜಾರಿಟಿ ಆಫ್ the cases ಅಲ್ಲಿ. ಪ್ರತಿಯೊಬ್ಬ ಮನುಷ್ಯನು ನಾನು ನಾನು ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾನು ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಾವು ಯಾರೂ ಮಾಡ್ಲಿಲ್ಲ ಅಂತಂದಾಗ ಖಂಡಿತ ಅದು ದೇಶಕ್ಕೆ ಎಫೆಕ್ಟ್ ಆಗುತ್ತೆ. ಅದ್ ಇದು ಇದನ್ನೆಲ್ಲ ಬಿಟ್ಟು ನಾವು ಸುಮಾರು ಉದಾಹರಣೆಗಳನ್ನ ನೋಡಿರ್ಬೋದು. ಒಂದು ಓಟಲ್ಲಿ, ಎರಡು ಓಟಲ್ಲಿ, ನಾಲ್ಕು ಓಟಲ್ಲಿ, ಹತ್ತು ಓಟಲ್ಲಿ, ಇಪ್ಪತ್ತು ಓಟಲ್ಲಿ ಎಲೆಕ್ಷನ್ ರಿಸಲ್ಟ್ ಚೇಂಜ್ ಆಗಿರೋ ಅಂಥದ್ದು ಇದಾವೆಲ್ಲ ಉದಾಹರಣೆಗಳು ತುಂಬಾ ಇದಾವೆ. ಒಂದು ಓಟಲ್ ಚೇಂಜ್ ಆಗಿರೋ ಉದಾಹರಣೆಗಳು ಇದಾವೆ, ಹತ್ತು ಹೋಟೆಲ್ ಚೇಂಜ್ ಆಗಿರೋ ಉದಾಹರಣೆಗಳಿದಾವೆ, ನಾಲ್ಕು ಹೋಟೆಲ್ ಚೇಂಜ್ ಆಗಿರೋ ಅಂತ ಉದಾಹರಣೆಗಳು ಭಾರತದಲ್ಲಿ ಇದಾವೆ. ಸೊ ಆದ್ರಿಂದ ನಮ್ಮ ಎವ್ರಿ ವೋಟ್, ನಾವು ನಾವು ಹಾಕಂತ ಪ್ರತಿಯೊಂದು ವೋಟು ಕೌಂಟ್ ಆಗುತ್ತೆ.
ವಿಶಿಷ್ಟವಾಗಿ ಆಚರಣೆಯನ್ನ ಮಾಡ್ತೀವಿ. ಅದಕ್ಕೊಂದು ಅರ್ಥ ಇದ್ದೇ ಇರ್ತದೆ. ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ನಮ್ಮ ಹುಟ್ಟುಹಬ್ಬಗಳು, ನಮ್ಮ ವಿವಿಧ ಕಾರ್ಯಕ್ರಮಗಳು, ಗೃಹ ಪ್ರವೇಶ ಆಗಿರ್ಬೋದು, ಮದುವೆ ಕಾರ್ಯಕ್ರಮಗಳಾಗಿರ್ಬೋದು, ಆ ಕಾರ್ಯಕ್ರಮಗಳನ್ನು ವೈಯಕ್ತಿಕವಾಗಿ ಮಾಡ್ಕೊಳ್ತೇವೆ. ವೈಯಕ್ತಿಕವಾಗಿ ಮಾಡಿಕೊಂಡು ನಾವು ನಮ್ಮ ಬಂಧುಗಳಿಗೆ, ನಮ್ಮ ಅಕ್ಕಪಕ್ಕದವರಿಗೆ ಸಂತೋಷವನ್ನ ಕೊಡ್ತೇವೆ. ಅದನ್ನ ಸವಿ ನೆನಪುಗಳು ಅಂತ ಮಾಡ್ಕೊಳ್ತೇವೆ. ಆದರೆ ಒಂದು ದೇಶದಲ್ಲಿ ಇಡೀ ಪ್ರಜೆಗಳೆಲ್ಲರೂ ಕೂಡ ಸಂತೋಷ ಪಡುವಂತಹ, ಸವಿ ನೆನಪುಗಳನ್ನು ಮಾಡುವಂತಹ, ಅದಕ್ಕೆ ಇರ್ತಕ್ಕಂಥ ಅರ್ಥ, ಅದರ ಪ್ರಾಮುಖ್ಯತೆ ಎಲ್ಲವನ್ನು ಕೂಡ ಅರಿತು ನಾವು ಹೇಗೆ ಜವಾಬ್ದಾರಿಯುತ ಪ್ರಜೆಗಳಾಗಬೇಕು, ಜವಾಬ್ದಾರಿಯುತ ಕರ್ತವ್ಯಗಳನ್ನು ನಿರ್ವಹಿಸಬೇಕು, ಎಲ್ಲ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅನ್ನೋದು ಅಷ್ಟೊಂದು ಸುಲಭವಲ್ಲ. ಅಂತಹ ಈ ಒಂದು ಸುದಿನ ನಮ್ಮ ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯಾಗಿದೆ. ಇದು ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಆದಂತಹ ಈ ಭಾರತ ದೇಶದಲ್ಲಿ ಎಲ್ಲ ಪ್ರಜೆಗಳು ಕೂಡ ನೆನಪಿಸಿಕೊಂಡು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗಿದೆ. ಇದರ ಪ್ರಾಮುಖ್ಯತೆ ಏನು? ನಾವು ಸರ್ ಹೇಳಿದ್ರು, ಎರಡ್ ಸಾವಿರದ ಹನ್ನೊಂದನೇ ಇಸುವಿ ಆಗಿನ ರಾಷ್ಟ್ರಪತಿಗಳಾದಂತಹ ಪ್ರತಿಭಾ ಪಾಟೀಲ್ ದೇವಿಯವರು ಈ ಕಾರ್ಯವನ್ನ ನೆರವೇರಿಸಿಕೊಳ್ಳಬೇಕು. ಯುವ ಮತದಾರರಲ್ಲಿ, ಪ್ರತಿಯೊಬ್ಬ ಮತದಾರರಲ್ಲೂ ಕೂಡ ನಾವು ಜಾಗೃತಿಯನ್ನು ಮೂಡಿಸಬೇಕು. ಚುನಾವಣೆ ಆಯೋಗ ನೀಡುವಂತಹ ಪ್ರತಿಯೊಂದು ಪ್ರಕ್ರಿಯೆಗಳನ್ನ ಅಲ್ಲಿ ಯಾವ ರೀತಿ ನೀತಿ ನಿಯಮಗಳ ಅಡಿಯಲ್ಲಿ ಪಾರದರ್ಶಕವಾಗಿ, ಮುಕ್ತವಾಗಿ, ನ್ಯಾಯಸಮ್ಮತವಾಗಿ ಚುನಾವಣೆಗಳನ್ನು ನಡೆಸಬೇಕು. ಆಗ ನಡೆಸಿದಾಗ ಮಾತ್ರ ನಾವು ದೇಶವನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತನೇ ಜನವರಿ ಇಪ್ಪತ್ತೈದನೇ ತಾರೀಕಿನಂದು ನಮ್ಮ ಚುನಾವಣಾ ಆಯೋಗ ರಚನೆ ಆಗ್ತದೆ. ಆ ಚುನಾವಣಾ ಆಯೋಗದ ಸವಿನೆನಪಿಗಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಈ ಒಂದು ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇಲ್ಲಿವರೆಗೆ ಬಂದಿದ್ದೀವಿ. ಇದು ಹದಿನೈದನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯಾಗಿದೆ. ಈ ದಿನಾಚರಣೆಯಲ್ಲಿ ಚುನಾವಣಾ ಆಯೋಗಗಳು ನಮ್ಮ, ಅದರಲ್ಲೂ ಕೂಡ ನಮ್ಮ ದೊಡ್ಡ ಪ್ರಭ ಪ್ರಜಾಪ್ರಭುತ್ವ ದೇಶವಾದಂತಹ ಭವ್ಯ ಭಾರತವು ಚುನಾವಣೆಗಳನ್ನು ನಡೆಸೋದು ಅಷ್ಟೊಂದು ಸುಲಭವಲ್ಲ. ಲೋಕಸಭೆ ಆಗಿರಬಹುದು, ವಿಧಾನಸಭೆಗಳಾಗಿರಬಹುದು, ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಾಗಿರ್ಬೋದು, ಅವುಗಳೆಲ್ಲವನ್ನು ಕೂಡ ನಾವು ಸುಸೂತ್ರವಾಗಿ ಪ್ರಜೆಗಳಿಗೆ ಪಾರದರ್ಶಕವಾಗಿ ಸಂದೇಹಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಚುನಾವಣಾ ಆಯೋಗ ಮಾಡ್ತಾ ಇದೆ. ಆ ಚುನಾವಣಾ ಆಯೋಗದಲ್ಲಿ ಎಲ್ಲರೂ ಕೂಡ ಪಾರದರ್ಶಕವಾಗಿ ಮಾಡಿ ನಮ್ಮ ದೇಶದ ಪ್ರತಿಯೊಂದು ಲೋಪದೋಷಗಳಿರ್ತದೆ, ಅನೇಕ ತೊಂದರೆಗಳಿರ್ತದೆ, ಅವುಗಳನ್ನು ಕೇಳುವ ಹಕ್ಕನ್ನು ನಾವು ಪಡ್ಕೊಳ್ಬೇಕಾಗಿದೆ. ಆ ಪಡ್ಕೊಳ್ಳುವಂತಹ ಕೆಲಸದಲ್ಲಿ ಮತದಾನ ಅತ್ಯಂತ ಶ್ರೇಷ್ಠವಾದ ಒಂದು ಕೆಲಸವಾಗಿದೆ.
ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ನಾವು ನಮ್ಮ ಯಳಂದೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು ಆದಂಥ ಶ್ರೀ ಆರ್ಕೇಶ್ ಆಕಾಶ್ರವರು ಹಾಗೂ ತಾಲೂಕ್ ಪಂಚಾಯತಿ ಸಹಾಯಕ ನಿರ್ದೇಶಕರಾದಂಥ ಗುರುಮಲಯ್ಯನವರು, ಉಪ ಪ್ರಾಂಶುಪಾಲರಾದಂಥ ಶ್ರೀ ನಂಜುಂಡಯ್ಯವರು, ಸಹಾಯಕ ಕೃಷಿ ನಿರ್ದೇಶಕರಾದಂಥ ಅಮೃತೇಶ್ವರ್ ಅವರು ಹಾಗೂ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಉಮೇಶ್ರವರು, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಯುವ ಮತದಾರರು, ಉಪನ್ಯಾಸಕರು, ಶಿಕ್ಷಕ ವೃಂದದವರು, ಮಾಧ್ಯಮ ಮಿತ್ರರು, ಎಲ್ಲ ಬೂತ್ ಲೆವೆಲ್ ಅಧಿಕಾರಿಗಳು ಮತ್ತು ಎಲ್ಲ ಸಾರ್ವಜನಿಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನಾವು ಪ್ರತಿ ವರ್ಷ ಮತದಾರರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಪ್ರತಿಜ್ಞಾ ವಿಧಿಗಳನ್ನು ಸಹ ಸ್ವೀಕರಿಸ್ತಾ ಬರ್ತಾ ಇದ್ದೇವೆ. ಆದರೂ ಸಹ ನಮ್ಮ ಚುನಾವಣಾ ಆಯೋಗದಲ್ಲಿ ಆ ಚುನಾವಣಾ ಸಂದರ್ಭಗಳಲ್ಲಿ ಸಾಕಷ್ಟು ಲೋಪದೋಷಗಳು ಉಂಟಾಗ್ತವೆ. ಅದನ್ನೆಲ್ಲ ನಾವು ಪ್ರಾರಂಭದಿಂದಲೇ ಸಹ ಪ್ರಾರಂಭದಿಂದ ಮಾಡಿ ಮಾಡಿ ಅಂತ ಎಷ್ಟೋ ಒತ್ತಡಗಳು ಬರ್ತವೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಮಾಡಿದ್ರು ಸಹ ಕೊನೆ ಮೂಮೆಂಟಲ್ಲಿ ಸಾಕಷ್ಟು ಚುನಾವಣಾ ಮತದಾರರ ಪಟ್ಟಿ ಆಗ್ಬೋದು, ಪ್ರತಿಯೊಂದು ಇದರಲ್ಲೂ ಸಹ ಸಣ್ಣ ಪುಟ್ಟ ಲೋಪದೋಷಗಳಾಗ್ತವೆ. ಹಾಗಾಗಿ ನಾವು ಪ್ರತಿ ವಿಷಯದಲ್ಲೂ ಸಹ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಂಡು ಬರಬೇಕಾಗುತ್ತೆ. ಮುಖ್ಯವಾಗಿ ರಾಷ್ಟ್ರೀಯ ಮತದಾರರ ದಿನ ನಾವು ಇವತ್ತು ಆಚರಣೆ ಮಾಡ್ತಾ ಇರೋ ಉದ್ದೇಶ ಚುನಾವಣಾ ಪ್ರಕ್ರಿಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸುವ ಯುವಕರನ್ನು ಉತ್ತೇಜಿಸಲು ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದು ಯುವಕರನ್ನು ಚುನಾವಣಾ ಪ್ರ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವುದಲ್ಲದೆ ಮತದಾನದ ಹಕ್ಕು ಮೂಲಭೂತ ಹಕ್ಕು ಎಂಬ ಅಂಶದ ಮೇಲೆ ಕೇಂದ್ರೀಕರಿಸುತ್ತಾರೆ. ಹಾಗೆಯೇ
ಈ ದಿನದ ವಿಶೇಷತೆಯನ್ನ ಪ್ರತಿ ವರ್ಷ ನೆನಪು ಮಾಡ್ತಕ್ಕಂಥ ಮತ್ತೆ ಯುವ ಮತದಾರರಿಗೆ ಪ್ರೋತ್ಸಾಹವನ್ನು ಮಾಡ್ತಕ್ಕಂಥ, ಯುವ ಮತದಾರರ ನೋಂದಣಿಯನ್ನು ಮಾಡ್ತಕ್ಕಂಥ, ಮತದಾನದ ಪ್ರಮಾಣವನ್ನು ಹೆಚ್ಚಿಸುವ ಸಲುವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪ್ರತಿ ವರ್ಷ ಎರಡ್ ಸಾವಿರದ ಹನ್ನೊಂದರಿಂದ ಒಂದೊಂದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.